ಭಾರಿ ಫೈನಾಗಿ ಬಂದ್ರೆ ನಮಗೆ ಆಶ್ಚರ್ಯ ಆಯ್ತಾ ಅದೇ. ಅದು ನೋಡಿದ್ರೆ ಗಿಡ ಬರ್ತಾರೋದು ನೋಡಿದ್ರೆ
ಏನಂತಾರೆ ನಿಮ್ಮ ಟೀಮ್ ಅವ್ರು ಬಂದಿರೋರು?
ಎಲ್ಲ ಫೈನಾಗದೆ ಅಂತವ್ರೆ ಸರ್.
ಎಲ್ಲ ಹಂಗೆ ಆಶ್ಚರ್ಯ ಪಡ್ತಾರೆ.
ನಮ್ಮ ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ.
ಬಾಳೆ ಬೆಳೆಯೋಕೆ ಆಗಲ್ಲ ಅಂತಾರೆ, ಅಂಥದ್ರಲ್ಲಿ ಈ ಥರ ಬತ್ತದಲ್ಲ.
ಇವಾಗ ಓದಿರೋರು ನಾವು ಮುಟ್ಟಾಳ್ರಾಗಿರೋದು ಇಷ್ಟು ವರ್ಷದಿಂದ. ಯಾಕಂದರೆ ಜಾಸ್ತಿ ಓದಿರೋರು ಜನರಿಗೆ ಮೋಸ ಮಾಡಿ, ಜನರಿಗೆ ಇಂಥ ಪದ್ಧತಿ ಎಲ್ಲ ಅಂಥ ಪದ್ಧತಿ ಅಂತ ನಮ್ಮದು ಹಳೆ ಪದ್ಧತಿನೆಲ್ಲ ಹಾಳು ಮಾಡಿ, ನಾವುಗಳೇ ಅಂದರೆ ಏನೋ ಓದಿರೋರು ಹಾಳು ಮಾಡಿರೋದು ಇದನ್ನು.
ನಿಜ ಸರ್, ನಿಜ ಸರ್.
ನಮಗೆ ಇದ್ರ ಬಗ್ಗೆ ಗೊತ್ತಿಲ್ದಿರೋದಕ್ಕೆ ಸಹ ಒಂದು ಔಷಧಿ ಕೊಡಿ ಕೇಸ್ ಇದು ಕೋಸ್ಗೆ ಅಂತೀವಿ, ಅವ್ರೊಂದು ಹೊಡಿತೀವಿ, ಏನೋ ಆಯ್ತದೆ.
ಹ್ಞೂ
ತಿರ್ಗಾ ಸಹ ಹಿಂಗೆ ಆಗ್ಬಿಡ್ತದೆ, ತಿರ್ಗಾ ಇನ್ನೊಂದು ಕೊಡ್ತಾರೆ. ಬರೀ ದುಡ್ಡು ಕಿತ್ಕೊಳ್ಳೋದೇ ಹೊರ್ತು ಲಾಸ್ಟ್ಗೆ ಒಂಥರ ಬೆಂಕಿ ಹಂಗೆ ಸುಟ್ಟು ಹೋಯ್ತದೆ, ಹುಳ ಏನೇನೋ ಕತೆ ಆಯ್ತದೆ.
ಹ್ಞೂ
ಬರೀ ಸಾಲ ಮಾಡೋವೇ ಹೊರ್ತು ಅದೇ ಅಂತೂ ಮಾಡ್ತಾಯಿಲ್ಲ.
ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇಲ್ಲಿ ನಮ್ಮ ಪ್ಲಾಟಲ್ಲಿ ಫಸ್ಟಿಂದ ಇವ್ರ ಟೀಮೇ ನಾಟಿ ಮಾಡಿರೋದು, ಕಾಂತ ಅಂತ. ಕಾಂತ ಅವರೇ, ನೀವೇನೇನು ಬೆಳಿತೀರಾ? ನಿಮ್ಗೆ ಎಷ್ಟು ವರ್ಷದಿಂದ ಏನೇನು ಬೆಳೆದಿದ್ದೀರಾ ಇಷ್ಟು ವರ್ಷದಿಂದ?
ನಾವು ಮಾಮೂಲಿ ಜೋಳ, ಹೂವಿನ ಗಿಡ, ಮಾಮೂಲಿ ಅರ್ಶಿನ, ಭಾಳ ಎಲ್ಲ ಹಾಕ್ತಾಯಿದ್ದೀವಿ.
ಹ್ಞೂ ಹಾಂ ವೆಂಕಟೇಶ್,
ಅಂದರೆ ಇಂಥ ಒಂದು ಬರೀ 15 ದಿವಸದಲ್ಲಿ ಈ ಮಟ್ಟಕ್ಕೆ ಗಿಡ ಬಂದಿರೋದಂದ್ರೆ ನನಗಿದೆ ಫಸ್ಟು, ನಮಗೆ ಒಂಥರ ಖುಷಿ.
ಇವಾಗ ನೀವೇ 11 ಎಕರೆಯಲ್ಲಿ ವೆಂಕಟೇಶ್ ಅವರು ಇದ್ದಾರೆ. ನಮಸ್ಕಾರ ಅಣ್ಣ, ಬನ್ನಿ.
ನಮಸ್ಕಾರ
ಸೊ ವೆಂಕಟೇಶ್ ಅವರು ಅವ್ರ ಗ್ರೂಪನ್ನೇ ಎಲ್ಲ ಸೇರಿ ಮಾಡಿರೋರು. ಸೊ ವೆಂಕಟೇಶ್ ಅವರೇ, ಇವಾಗ ಕೆಮಿಕಲ್ ಆಗದೆ ಬರಲ್ಲ ಅಂತ ಮುಟ್ಟಾಳರು ಹೇಳ್ತಾ ಇದ್ದಾರೆ.
ಸರ್.
ಅಂದರೆ ಏನಕ್ಕಂದರೆ ಹೇಳ್ತಾ ಇದ್ದೀನಿ, ಪಾಪ ಜನನ ದಾರಿ ತಪ್ಪಿಸಿದ್ದಾರೆ.
ಇಲ್ಲ ಸರ್, ಅದು ಸರ್ ನಿಜ ಸರ್,
ಇವಾಗ ಓದಿರೋರು ನಾವು ಮುಟ್ಟಾಳರಾಗಿರೋದು ಇಷ್ಟು ವರ್ಷದಿಂದ. ಯಾಕಂದರೆ ಜಾಸ್ತಿ ಓದಿರೋರು ಜನರಿಗೆ ಮೋಸ ಮಾಡಿ, ಜನರಿಗೆ ಇಂಥ ಪದ್ಧತಿ ಎಲ್ಲ ಅಂಥ ಪದ್ಧತಿ ಅಂತ ನಮ್ಮದು ಹಳೆ ಪದ್ಧತಿನೆಲ್ಲ ಹಾಳು ಮಾಡಿ, ನಾವುಗಳೇ ಅಂದರೆ ಏನೋ ಓದಿರೋರು ಹಾಳು ಮಾಡಿರೋದು ಇದನ್ನು.
ನಿಜ ಸರ್, ನಿಜ ಸರ್,
ಇವಾಗ ನಮ್ಮ ತಂದೆ ಅವ್ರ ತಾತಂದಿರೆಲ್ಲ ಚೆನ್ನಾಗೇ ಬೆಳೀತಾಯಿದ್ರು, ಅವರು ಭೂಮಿನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ರು.
ನಿಜ ಸರ್, ನಿಜ ನಿಜ. ಬೆಳೀತಿದ್ರು ಸರ್, ಇಟ್ಕೊಂಡಿದ್ರು ಸರ್.
ನಾವು ಈ ನಡುವೆ ನಾವು 30ರಿಂದ 50 ವರ್ಷದಲ್ಲಿ ಹಾಳು ಮಾಡಿರೋರು.
ನಿಜ ಸರ್.
ಯಾಕೆ ಅಂದರೆ ಸೈಂಟಿಸ್ಟ್ಸ್ ಎಲ್ಲರೂ ಸೈಂಟಿಸ್ಟಾಗಿ ಓದಿ ಉದ್ಧಾರ ಆಗಲಿಲ್ಲ, ಎಲ್ಲ ಹಾಳು ಮಾಡಿದ್ರು.
ಹ್ಞೂ ಹೌದು ಸರ್,
ಇವತ್ತಿನ ದಿನ ಕರೆಕ್ಟಾಗಿ 20ರಿಂದ 25 ದಿನ ಆಗಿದೆ ಕೋಸು, ಎಲೆ ಕೋಸು.
ನಿಜ ಸರ್, ಹೌದು ಸರ್,
ಹಾಂ
ಸೊ ಕಾಂತಣ್ಣ, ಇವಾಗ ಬಾಳೆ ನಾಟಿ ಮಾಡಿದ್ರಿ, 10 ದಿನಕ್ಕೆ ಸುಳಿ.
ಹೌದು ಸರ್.
ಹಾಂ 10 ದಿವಸಕ್ಕೆ ಸುಳಿ ಬಂದದೆ.
ಯಾವ ಥರ ನೋಡಿದ್ರಾ?
ಇಲ್ಲ ಸರ್,
ನಮಗೆ ಆಶ್ಚರ್ಯ ಬರ್ತದೆ. ಬಾಳೆ ಹಾಕಿರೋದ್ರಲ್ಲಿ ಬಾಳೆ ಬೆಳಿಬೇಕಾದ್ರೆ ಕಷ್ಟ, ಬೆಳೆಯೋದೇ ಇಲ್ಲ.
ಹಾಂ,
ಆ ಮೊದಲು ನೇಂದ್ರ ರೋಟ್ರಿ ಹೊಡೆದು ತಿರ್ಗಾ ಆಲೆ ಚಕ್ಕಂತ ಬಾಳೆ ನೆಟ್ಟವ್ರೆ ಅಂದರೆ ಹಾಂ ಸೆಣಬು ಸೆಣಬು
ಸೆಣಬು ಹಾಕಿದ್ರಿ. ಇದೆಲ್ಲದಕ್ಕೂ ಮ್ಯಾಜಿಕ್ ಏನು ಅಂದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೆಣಬು ಸೆಣಬು ಸೆಣಬು. ಎಕರೆಗೆ 25 kg ಸೆಣಬು ಹಾಕಲಿಲ್ಲ ಅಂದರೆ ಬರೆದಿಟ್ಕೊಳ್ಳಿ, ಫೇಲ್ಯೂರ್. ಇವಾಗ ನೀವು ಬಾಳೆ ತೆಗ್ದಿದ ತಕ್ಷಣ ಬಾಳೆ ಹಾಕಿದ್ದೀರಿ, ಬರೋದೇ ಇಲ್ಲ ಅಂತಾರೆ.
ಹಾಂ ಬರೋದಿಲ್ಲ.
ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ತಿಂಗಳಾಯ್ತು.
ಭಾರಿ ಫೈನಾಗಿ ಬಂದರೆ ನಮಗೆ ಆಶ್ಚರ್ಯ ಆಯ್ತಾ ಅದೇ. ಅದು ನೋಡಿದ್ರೆ ಗಿಡ ಬರ್ತಾರೋದು ನೋಡಿದ್ರೆ
ಏನಂತಾರೆ ನಿಮ್ಮ ಟೀಮ್ ಅವ್ರು ಬಂದಿರೋರು?
ಎಲ್ಲ ಫೈನಾಗದೆ ಅಂತವ್ರೆ ಸರ್.
ಎಲ್ಲ ಹಂಗೆ ಆಶ್ಚರ್ಯ ಪಡ್ತಾರೆ.
ನಮ್ಮ ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ.
ಬಾಳೆ ಬೆಳೆಯೋಕೆ ಆಗಲ್ಲ ಅಂತಾರೆ, ಅಂಥದ್ರಲ್ಲಿ ಈ ಥರ ಬತ್ತದಲ್ಲ.
ಹಾಂ, ಇವಾಗ ಎಲೆಕೋಸು ಏನಂತೀರಾ?
ಹಾಕಿರೋ ಬಾಳೆಯಲ್ಲಿ ಚಕ್ಕಂತ ಅಂತ.
ನಿಮ್ಮ ಕೈಯಾರೆ ನೆಟ್ಟಿರೋದು.
ಎಲೆಕೋಸು
ಹಾಂ
ಬನ್ನಿ.
ಎಲೆಕೋಸು ಚೆಂದಾಗೈತೆ ಸರ್.
ಹಾಂ, ನೋಡಿ ಇಲ್ಲಿ 20 ದಿನದ್ದು.
ನಿಜ ಸರ್.
ಹಾಂ, ಏನಾಗಿದೆ ಅಣ್ಣ?
ಹಾಂ, ಎಲೆ ಫಸ್ಟು ಸೂಪರಾಗಿ ಬರ್ತೈತೆ ಸರ್.
ಯಾವ ಗೌರ್ಮೆಂಟ್ ಔಷಧಿನೂ ಇಲ್ಲ, ಗೌರ್ಮೆಂಟ್ ಗೊಬ್ಬರನೂ ಇಲ್ಲ.
ಫಸ್ಟಿಂದ ಏನೇನು ಮಾಡಿದ್ದೀರಾ ನೀವೇ ಹಾಕ್ತಾ ಇದ್ದೀರಲ್ಲ ಹೇಳಿ.
ಹಾಂ, ಏನೂ ಹಾಕಿಲ್ಲ, ಬರೀ ಅವರು ನೀವು ಕೊಡೋಂಥ ಔಷಧಿ ಗೊಬ್ಬರ ಅಷ್ಟೇ.
ಹಾಂ ಅಲ್ವಾ?
ಹ್ಞೂ,
ಈ ಫೈನಾಗೆ ಬರುತ್ತೆ ಅಂದ್ಕೊಂಡಿದ್ರ ನೀವು?
ನಾವು ಅನ್ಕೊಂಡಿದ್ದಿಲ್ಲ ಇವ್ರು ಗ್ಯಾರಂಟಿ ಕೈ ಬಿಡ್ತಾರೆ, ಇದೆಲ್ಲ ಹುಳ ಹೋಗಲ್ಲ ಅನ್ಕೊಬಿಟ್ಟಿದ್ದೆ ನಾವು. ಇದು ಹಾಂ, ಚೆನ್ನಾಗಿದೆ ಸರ್, ಏನು ರೋಗ ಇಲ್ಲ, ಏನಿಲ್ಲ.
ಎಷ್ಟು ಚೆನ್ನಾಗಿ ಎಲೆಗಳು ಅಗಲ ಹೆಂಗಿದೆ? ಏನಾದ್ರು ರೋಗ ಇದೆಯಾ?
ರೋಗ ಇಲ್ಲ ಸರ್, ಈಗ
ಒಂದು ರೋಗ ಇದೆಯಾ ಯಾವ್ದಾದ್ರು?
ಹಾಂ,
ಯಾವುದ್ರಲ್ಲೂ ರೋಗ ಇಲ್ಲ.
ಹಾಂ
ಬಂದಿರೋದು ಕಂಟ್ರೋಲ್ ಆಯ್ತದೆ ಸರ್.
ಹಾಂ,
ಇತ್ತೀಚೆಗೆ ಹೊಡಿತಾ ಇರೋದ್ರಿಂದ ಎಲ್ಲ ಕಂಟ್ರೋಲ್ ಆಯ್ತಾ ಇದೆ.
ಇಷ್ಟೊತ್ತಿಗೆ ಎಷ್ಟು ಸಾವಿರ ರೂಪಾಯಿನ ಔಷಧಿ
ಹುಳಗಳು ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಗತ್ತೆ.
ತಂದು ಹೊಡೆಯುವ ನಾವು, ಏನೇನೋ ಕತೆ ಮಾಡವು,
ಇವಾಗ ಕೆಮಿಕಲ್ ಆಗಿದ್ದಿದ್ರೆ ಇದು ಏನು ಕತೆ ಆಗಿರೋದು?
ಕೆಮಿಕಲ್ ಆಗಿದ್ರೆ ಒಂದು 20,000 ರೂಪಾಯಿನ ಔಷಧಿ ತಗೊಳ್ಳ ಸರ್.
ಬೇಜಾನ್ ಔಷಧಿ ತಿನ್ನೋದು. ನಾವು ಒಂದು ಹೊಡೆದ್ರೆ ಇನ್ನೊಂದು ಆಗಿರ್ತದೆ ಅದಕ್ಕೆ.
ಹಾಂ, ಇವಾಗ ನಾವು ಹಬ್ಬಬ್ಬ ಅಂದರೆ ಒಂದು 6,000 ರೂಪಾಯಿ ಖರ್ಚು ಮಾಡಿಲ್ಲ ಇನ್ನು ಇಲ್ಲಿ ತನಕ.
ನಿಜ ಸರ್, ನಿಜ ಸರ್.
ಏನ್ರಿ, ಒಂದು ಬಾಕ್ಸಿಗೆ 2,000 ರೂಪಾಯಿ ಅಂದರು ನಾವು ಇದನ್ನು 2 ಸತಿ ಕೊಟ್ಟಿದ್ದೀರಿ.
ಹಾಂ ಹಾಂ,
ಎರಡು ಸಲ ಹೊಡೆದಿದ್ದೀವಿ.
ಸೊ 4,000 ರೂಪಾಯಿ ಖರ್ಚಲ್ಲಿ ಈ ಫೈನ್ ಕ್ವಾಲಿಟಿ ಬರೋಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಅದನ್ನೇ ನಾವಿವತ್ತು ಪ್ರೂವ್ ಮಾಡೋಕ್ಕೆ ಫಸ್ಟಿಂದ ತೋರಿಸ್ತಾ ಇದ್ದೀವಿ. ಹೊಸಬ್ರು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಕಣ್ಮುಚ್ಕೊಂಡು ನಿಮ್ಮ ಆ್ಯಪ್ ಸ್ಟೋರಲ್ಲಿ ಫಸ್ಟ್ ಅರ್ತ್ ಅಂತ ನೀವು ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡ್ರೆ step by step by step ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಕೋಸು ಬೆಳೀತಾ ಇರೋದು.
ನಿಜ ಸರ್.
ಏನಣ್ಣ, ನಾನು ಬಾಳೆ ಎಕ್ಸ್ಪರ್ಟು, ಕೋಸು ಫಸ್ಟ್ ಟೈಮ್ ಬೆಳೀತಾ ಇರೋದು, ಕಬ್ಬು ಫಸ್ಟ್ ಟೈಮ್ ಬೆಳೀತಾ ಇರೋದು.
ಹಾಂ,
ನಿಮ್ಮೆಲ್ಲರ್ಕಿಂತ ಚೆನ್ನಾಗಿ ಬೆಳೆದು ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡ್ತೀನಿ. ಏನಂದರೆ ಸೈನ್ಸ್ ಏನು ಹೇಳುತ್ತೆ, ಭೂಮಿ ಫಲವತ್ತಾಗಿದ್ರೆ ಅದರಲ್ಲಿ ಏನು ಬೆಳೆದ್ರೂ ಚೆನ್ನಾಗಿ ಬೆಳೆಯುತ್ತೆ. ನಮ್ಮ ಔಷಧಿ ಕೊಡ್ತಾ ಇರೋದು ನಾವು ಗಿಡಕ್ಕೆ ಕೊಡ್ತಾ ಇಲ್ಲ, ಭೂಮಿಗೆ ಕೊಡ್ತಾ ಇರೋದು.
ನಿಜ. ಭೂಮಿ
ಭೂಮಿಲಿರೋ ಅಂತ ಎಲ್ಲ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಗಿಡಕ್ಕೆ ಸಿಗುತ್ತೆ. ಎಲೆ ನೋಡಿ ಎಷ್ಟು ಅಗಲ, ಎಷ್ಟು ಚೆನ್ನಾಗಿದೆ. 20 ಎಷ್ಟು ದಿನ ಆಯಿತು?
25 days
25 days ನೋಡಿ. ಎಲೆ ನೋಡಿ ಎಷ್ಟು ಅಗಲ ಇದೆ, ಕ್ವಾಲಿಟಿ ನೋಡಿ, ಹಾಂ ಶೈನಿಂಗ್ ನೋಡಿ. ಏನು ಕಾಂತಣ್ಣ, ಫಸ್ಟ್ ಕ್ಲಾಸ್ ಆಗಿದೆ, ನೋಡ್ಬೋದು ಇಲ್ಲಿ. ಬನ್ರಿ ಇಲ್ಲಿ.
ಕೈ ತೊಳ್ಕೊಬಿಡ್ದಾ?
ಸೊ ನೋಡ್ಬೋದು ಇಲ್ಲಿ ಫಸ್ಟ್ ಕ್ಲಾಸ್ ಆಗಿದೆ, ಕ್ವಾಲಿಟಿ ನೋಡಿ. ಸೊ ಸುರೇಶ್, ನಿಮ್ಮದು ಇವಾಗ ನಮ್ಮ ಸೂಪರ್ವೈಸರ್ ಸುರೇಶ್ ಅಂತ, ನಮಸ್ಕಾರ ಹೇಳ್ರಿ ಎಲ್ಲರಿಗೂ.
ಸರ್.
ಸೊ ನಿಮಗೂ ಫಸ್ಟ್ ಅಗ್ರಿಕಲ್ಚರು, ಹಾಂ, ಬೆಂಗಳೂರಿಂದ ಇದ್ದಿದ್ದವರು, ಇವಾಗ ಅಗ್ರಿಕಲ್ಚರ್ ಕಷ್ಟ ಅನ್ನಿಸ್ತಾ ಇದೆಯಾ?
ನಮಸ್ಕಾರ ಎಲ್ಲರಿಗೂ. ಫಸ್ಟ್ ಟೈಮೇ. ಹಾಂ,
ಇವಾಗ ನಾವು 11 ಎಕರೆ ಮಾಡ್ತಾ ಇದ್ದೀರಿ, 1 ಎಕರೆ ಮಾಡೋರ್ಗೆ ಎಷ್ಟು ಈಸಿ?
ಬೆಂಗಳೂರಲ್ಲಿ ಇದ್ದಷ್ಟೇನು ಕಷ್ಟ ಅನ್ನಿಸ್ತಾ ಇಲ್ಲ ಸರ್.
<laughs> ಯಾಕೆ?
ಇಲ್ಲಿ ಬಂದು ಹೆಲ್ತು ಚೆನ್ನಾಗಿದೆ, ಅಟ್ಮಾಸ್ಫಿಯರು ಚೆನ್ನಾಗಿದೆ ಇಲ್ಲಿ.
ಹಾಂ, ಹ್ಞೂ,
ಅದರಿಂದ ಆರೋಗ್ಯನೂ ಸುಧಾರಿಸಿದೆ ಇವಾಗ.
Very good.
So ಚೆನ್ನಾಗಿದೆ. ಇದೆಲ್ಲ ವಸ್ತು ನನಗೆ ಇದ್ರ ಬಗ್ಗೆ ನಾನೇನು ಹೇಳೋಕ್ಕೂ ಅದೇ ಹೊಸಬ್ರೇ ಮಾಡ್ತಾ ಇರೋದ್ರಿಂದ.
ಹಾಂ, ಬಟ್ ಹೊಸೊಬ್ಬರೇ ಮಾಡ್ತಾ ಇರೋದ್ರಿಂದ ಇನ್ನು ಹುಡ್ದಾಗಿಂದ ರೈತರಾಗಿರೋದಕ್ಕೆ ಏನು ಪ್ರಾಬ್ಲಮ್ ನಿಮಗೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ನಾವು ಬೆಂಗಳೂರಲ್ಲಿ ಇದ್ದವರು 5 ವರ್ಷದಿಂದ ನಾನು ಕೃಷಿಗೆ ಬಂದಿರೋದು, ಇವ್ರು ಬಂದು 2 ತಿಂಗಳಾಯಿತು, ನಾವೇ ಎಷ್ಟು ಚೆನ್ನಾಗಿ ಬೆಳೀತಾ ಇದ್ದೀರಿ, ನಿಮಗೇನಾಗಿರೋದು ರೈತರೇ? ಏನು ಕಾಂತಣ್ಣ, ಏನು ಪ್ರಾಬ್ಲಮ್ ಇವತ್ತಿನ ದಿನ ಕೆಮಿಕಲಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾಯಿದೆ? 21 ಥರ ಔಷಧಿ ಹೊಡಿಯೋಕೆ ಹೇಳ್ತಾರೆ.
ನಮಗೆ ಇದ್ರ ಬಗ್ಗೆ ಗೊತ್ತಿಲ್ದಿರೋದಕ್ಕೆ ಸಹ ಒಂದು ಔಷಧಿ ಕೊಡಿ ಕೇಸ್ ಇದು ಕೋಸ್ಗೆ ಅಂತೀವಿ, ಅವ್ರೊಂದು ಹೊಡಿತೀವಿ, ಏನೋ ಆಯ್ತದೆ.
ಹ್ಞೂ
ತಿರ್ಗಾ ಸಹ ಹಿಂಗೆ ಆಗ್ಬಿಡ್ತದೆ ಅಂದ್ರೆ ತಿರ್ಗಾ ಇನ್ನೊಂದು ಕೊಡ್ತಾರೆ. ಬರೀ ದುಡ್ಡು ಕಿತ್ಕೊಳ್ಳೋದೇ ಹೊರ್ತು ಲಾಸ್ಟ್ಗೆ ಒಂಥರ ಬೆಂಕಿ ಹಂಗೆ ಸುಟ್ಟು ಹೋಯ್ತದೆ, ಹುಳ ಏನೇನೋ ಕತೆ ಆಯ್ತದೆ.
ಹ್ಞೂ
ಬರೀ ಸಾಲ ಮಾಡೋವೇ ಹೊರ್ತು ಅದೇ ಅಂತೂ ಮಾಡ್ತಾಯಿಲ್ಲ. ಈ ಒಂದು ಔಷಧಿಲಿ ನಾವು ನೋಡ್ತಾವೆ ಅಂತಂದರೆ ಒಂದು ನಮಗೆ ಆಶ್ಚರ್ಯ ಆಯ್ತದೆ, ಏನಪ್ಪ ಈ ಮಟ್ಟಕ್ಕೆ ಬರ್ತದೆ, ಕಡಿಮೆ ರೇಟಲ್ಲಿ, ದುಡ್ಡೇ ಖರ್ಚಿಲ್ಲ, ಈ ಥರ ಚೆನ್ನಾಗಿ ಬರ್ತದೆ ಅಂದರೆ ನಮಗೊಂಥರ ಖುಷಿ.
ಹ್ಞೂ ಹ್ಞೂ ಸೊ ಬೇರೆ ರೈತರಿಗೆ ಏನು ಮಾಡೋಕೆ ಹೇಳ್ತೀರಾ, ಏನು ಹೇಳ್ತೀರಾ?
ಮಾಡಬೇಕು ಎಲ್ಲವ ಮಾಡಿದ್ರೆ ನಮಗೂ ಉತ್ತಮ. ಜಮೀನು ಸತ್ವ ಕಳ್ಕೊಳ್ಳಿಕ್ಕಿಲ್ಲ, ಆರಾಮಾಗಿ ಚೆನ್ನಾಗಿರ್ತದೆ. ನಾವು ಅದೇನೋ ಹೊಡ್ತತ್ತೀವಿ, ಭೂಮಿ ಎಲ್ಲ ಸುಟ್ಟು ಹಾಕ್ತದೆ, ಕಳೆ ಔಷಧಿ ಹೊಡಿತೀವಿ, ಏನೇನೋ ಆಗಿ ಈ ಇದ್ರ ಎಂಥದ್ದು ಹುಳ ಇರ್ತದಲ್ಲ, ಎಂಥದ್ದು ಎರೆ ಹುಳನೇ ಇಲ್ದಂಗೆ ಆದ ಜಮೀನಲ್ಲಿ ಇದ್ದರೆ
ಹ್ಞೂ ಎರೆಹುಳ ಸತ್ತೋಯ್ತು. ಎಲ್ಲೋ ಎರೆಹುಳ ಎಲ್ಲ ಇವತ್ತಿನ ದಿನ ಭೂಮಿ ಎಲ್ಲ ಬರಗೆಟ್ಟೋಗಿದೆ.
ಎಲ್ಲ ಬೆಂಡಾಗದೆ ನಮಗೆಲ್ಲ ಕಾಯಿಲೆ ಶುರು ಆಯ್ತದೆ. ಅವ್ರು ಕೊಡೋ ಔಷಧಿ ಹೊಡೆದು ಹೊಡೆದು ನಮಗೆ.
ಹಾಂ, ಇವಾಗ ನಮ್ಮ ಔಷಧಿ ನಾನೇ ಕುಡಿದು ತೋರಿಸ್ತೀನಿ, ಹೆಂಗೆ ಘಮ ಘಮ ಅನ್ನತ್ತೆ, ಮೈ ಮೇಲೆ ಸುರ್ಕೊಂಡ್ರು ಏನಾಗಲ್ಲ.
ಹಾಂ ಮತ್ತು ಹಾಂ ಚೆನ್ನಾಗಿದೆ.
100% ನ್ಯಾಚುರಲ್ ಸಕ್ಸಸ್ ಬೇಕಂದರೆ ಫಾಲೋ ಮಾಡಿ. ನಮಸ್ಕಾರ ಎಲ್ರಿಗೂ, thank you very much.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.